Hi friends, welcome to my channel. ಇವತ್ತು ನಾವೊಂದು ಸೂಪರ್ ಡಿಲಿಷಿಯಸ್ ಆಗಿರುವಂಥ ಗೋಲ್ಡನ್ ಮಿಲ್ಕ್ ಹೇಗೆ ಮಾಡೋದು ಅಂತ ತಿಳ್ಕೊಳ್ಳೋಣ. ತುಂಬ ಇದು ಹೆಲ್ತಿಗೆ ತುಂಬ ಒಳ್ಳೆಯದು. ಇದನ್ನು ಈಸಿಯಾಗಿ ಎಲ್ಲ ಮಾಡ್ಕೋಬೋದು, ಆದರೆ ಇದ್ರ ಹೆಲ್ತ್ ಬೆನಿಫಿಟ್ಸ್ ಹೇಗೆ ಇದೆ, ಇದನ್ನು ಯಾರು ಕುಡಿಬೇಕು, ಯಾರು ಕುಡಿಬಾರ್ದು, ಯಾವಾಗ ಕುಡಿಬೇಕು ಅನ್ನೋದನ್ನು ನಾ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಮಾಡ್ಕೊತಲೇ ಅದ್ರ ಬಗ್ಗೆ ಇನ್ಫಾರ್ಮೇಷನ್ನ ತಿಳ್ಕೊಳ್ಳೋಣ. ಇದಕ್ಕೆ ಸಿಂಪಲ್ ಇಂಗ್ರೀಡಿಯೆಂಟು, ನಾನು ಅರಿಶಿನ ಪುಡಿ ತೊಗೊಂಡಿಲ್ಲ, ಯಾಕಂದರೆ ಇವಾಗೆಲ್ಲ ತುಂಬಾ ಮಿಕ್ಸಾಗಿ ಕಲಬೆರಕೆ ಆಗಿರುವಂಥ ಅರಿಶಿನ ಪುಡಿ ಸಿಗುತ್ತೆ. ಅದಕ್ಕೋಸ್ಕರ ನಾನಿದು ಹಸಿ ಅದು ಟರ್ಮರಿಕ್ ರೂಟ್ನ ತೊಗೊಂಡಿದ್ದೀನಿ. ನೋಡಿ, ಇದು ಎಷ್ಟು ಯೆಲ್ಲೋ ಕಲರ್ ಇದೆ. ಇದನ್ನು ಗ್ರೇಟ್ ಮಾಡ್ಕೋಬೇಕು. ಗ್ರೇಟ್ ಮಾಡ್ಕೊಳ್ಳೋದ್ರಿಂದ ಅಥವಾ ನೀವು ಪೇಸ್ಟು ಮಾಡ್ಕೋಬೋದು. ಫುಲ್ ಯೆಲ್ಲೋ ಕಲರಾಗಿ ತುಂಬಾ ಹೆಲ್ದಿ, ತುಂಬಾ ನ್ಯಾಚುರಲ್ ಯೆಲ್ಲೋ ಕಲರ್ ಕಾಣಿಸ್ತಾ ಇದೆ ನೋಡಿ. ಹಾಗೆ ಚೂರು ಶುಂಠಿ ತೊಗೊಂಡಿದ್ದೀನಿ. ಶುಂಠಿ ಹಾಕೋದ್ರಿಂದ ಶೀತ, ಕೆಮ್ಮು ಎಲ್ಲ ಕಡಿಮೆ ಆಗುತ್ತೆ. ಮತ್ತು ಈ ಚಳಿಗಾಲಕ್ಕೆ ನಾವು ಎಷ್ಟು ಶುಂಠಿ ಯೂಸ್ ಮಾಡಿದ್ರೂ ನಮ್ಮ ಜೀರ್ಣಶಕ್ತಿ ಕೂಡ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ನಾನು ಒಂದು ಗ್ಲಾಸಷ್ಟು ಹಾಲು ತೊಗೊಂಡಿದ್ದೀನಿ. ಹಾಲನ್ನ ಕಾಯಕ್ಕಿಟ್ಬಿಟ್ಟು ಅದಕ್ಕೆ ಈ ಹಾಲು ಸ್ವಲ್ಪ ಬಿಸಿ ಆದಮೇಲೆ ತುರಿದಿರೋ ಅಂಥ ಶುಂಠಿ ಹಾಗೆ ತುರಿದಿರೋ ಅಂಥ ಟರ್ಮರಿಕನ್ನು ಹಾಕಿ ಕುದಿಸ್ಬೇಕು. ಅದು ಕುದಿಯೋದ್ರಲ್ಲಿ ಈ ಟರ್ಮರಿಕ್ ಮಿಲ್ಕಿಂದ ಏನು ಹೆಲ್ತ್ ಬೆನಿಫಿಟ್ ಅಂತ ತಿಳ್ಕೊಳ್ಳೋಣ. ಇದು ನಮ್ಮ ಬೋನ್ ಹೆಲ್ತಿಗೆ ಕೂಡ ತುಂಬ ಒಳ್ಳೆಯದು. ಇದರಲ್ಲಿ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಇರುತ್ತೆ. ಮಿಲ್ಕಲ್ಲೂ ಕೂಡ ಕ್ಯಾಲ್ಶಿಯಂ ರಿಚ್ ಇರುತ್ತೆ. ಅರಿಶಿನದಲ್ಲಿರುವಂಥ ಆ್ಯಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿಯಿಂದ ನಮ್ಮ ಬೋನ್ ಡೆನ್ಸಿಟಿಗೆ ತುಂಬ ಒಳ್ಳೆಯದು. ಹಾಗೆ ಇದು ನಮ್ಮ ಇಮ್ಯುನಿ ಸಿಸ್ಟಮ್ನ, ಅಂದರೆ ರೋಗ ನಿರೋಧಕ ಶಕ್ತಿನೂ ಕೂಡ ಹೆಚ್ಚು ಮಾಡುತ್ತೆ. ನಮ್ಮ ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ. ಈ ಚಳಿಗಾಲದಲ್ಲಿ ಡೈಜೆಷನ್ ಕಡಿಮೆ ಆಗುತ್ತೆ ಅನ್ನೋರು ಇದನ್ನು ಕುಡಿಯೋದ್ರಿಂದ ತುಂಬ ಒಳ್ಳೆಯದು. ಹಾಗೆ ಬ್ರೈನ್ ಫಂಕ್ಷನ್ ಕೂಡ ತುಂಬ ಒಳ್ಳೆಯದು. ಹಾಗೆ ಯಾರಿಗೆ ರಾತ್ರಿ ಹೊತ್ತು ನಿದ್ದೆ ಬರಲ್ವೋ ಅವರಿಗೂ ಕೂಡ ಇದು ರಾತ್ರಿ ಹೊತ್ತು ಕುಡಿಯೋದ್ರಿಂದ ನಿದ್ದೆ ಚೆನ್ನಾಗಿ ಬರುತ್ತೆ. ಅಂದರೆ ಇದರಲ್ಲಿ ಸೆರೋಟನಿನ್ ಅಂತ ಮೆಲಟೋನಿನ್ ಅನ್ನೋ ಹಾರ್ಮೋನ್ ಉತ್ಪತ್ತಿಯಾಗಿ ನಮಗೆ ನಿದ್ದೆ ಮಾಡೋದಕ್ಕೆ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಹಾಗೆ ನಮ್ಮ ಸ್ಕಿನ್ನಿಗಂತೂ ಇದು ತುಂಬ ಒಳ್ಳೆಯದು. ಈ ಪಿಂಪಲ್ ಪ್ರಾಬ್ಲಮ್ ಇರೋರಿಗೆ ತುಂಬ ಇದರಿಂದ ಹೆಲ್ಪ್ ಆಗುತ್ತೆ. ಹಾಗೆ ನಮಗೆ ಕ್ಯಾಲೋರೀಸ್ ಕೂಡ ಬರ್ನ್ ಮಾಡೋದಕ್ಕೆ ಕೂಡ ಇದು ಹೆಲ್ಪ್ ಆಗುತ್ತೆ. ಇದನ್ನು ಯಾರು ಕುಡಿಬಾರ್ದು ಅಂದರೆ ಈ ಲಿವರ್ ಪ್ರಾಬ್ಲಮ್ ಇರೋರು, ಪ್ರೆಗ್ನೆಂಟ್ ಇರೋರು, ಇದನ್ನು ಆಮೇಲೆ ಬೇರೆ ಏನಾದರೂ ಎಕ್ಸ್ಟ್ರಾ ಮೆಡಿಕೇಷನ್ ತೊಗೊತಾ ಇರೋರು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಕುಡೀರಿ. ಬಟ್ ಓವರ್ ಆಲ್ ಹಲ್ ಅರಿಶಿನ ನಮಗೆ ಬಾಡಿಗೆ ತುಂಬ ಒಳ್ಳೆಯದು. ಇದು ಅದರಲ್ಲೂ ಈ ವಿಂಟರ್ ಸೀಸನಲ್ಲಿ ಪ್ರತಿದಿನ ಮಕ್ಕಳಿಗಾಗಲಿ ವಯಸ್ಸಾಗಿರೋರ್ಗಾಗಲಿ ಎಲ್ಲರೂ ರಾತ್ರಿ ಹೊತ್ತು ಕುಡಿಬೇಕು. ಇದನ್ನು ರಾತ್ರಿ ಹೊತ್ತು ಕುಡಿದ್ರೆ ಇದ್ರದ್ದು ಬೆನಿಫಿಟ್ ನಮಗೆ ಅಬ್ಸಾರ್ಪ್ಷನ್ ಚೆನ್ನಾಗಾಗುತ್ತೆ, ನಿದ್ದೆ ಕೂಡ ಚೆನ್ನಾಗಾಗುತ್ತೆ. ಹಾಗೆ ಮೈಕೈ ನೋವೆಲ್ಲ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಇದನ್ನು ನಾವು ನೀಟಾಗಿ ಕುದ್ದಿ ಚೆನ್ನಾಗಿ ಒಂದು ಹತ್ತು ನಿಮಿಷ ಕುದಿಸಿ, ಬೇಕಂದರೆ ನೀವು ಸಕ್ಕರೆ ಹಾಕ್ಕೋಬೋದು ನಿಮ್ಮ ಟೇಸ್ಟು. ನಾನಿಲ್ಲೊಂದು ಸ್ವಲ್ಪ ಸಕ್ಕರೆ ಹಾಗೆ ಒಂದು ಸ್ವಲ್ಪ ಕೇಸರಿನ ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ನ್ಯಾಚುರಲ್ ಯೆಲ್ಲೋ ಕಲರ್ ಬಂದಿದೆ. ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ ಕೂಡ ಮಿಕ್ಸ್ ಆಗಿರಲ್ಲ. ನೀವು ಪಾಟಲ್ಲಿ ಕೂಡ ಇದನ್ನು ಅರಿಶಿಣನ ಹಾಕಿ ಬೆಳೆಸ್ಕೋಬೋದು. ಇದಕ್ಕೆ ನಾನು ಸ್ವಲ್ಪ ಬಾದಾಮಿ ಹಾಕಿ ಗಾರ್ನಿಷ್ ಮಾಡಿದ್ದೀನಿ. Thank you.